ಹಾಯ್ ಎಲ್ಲರಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯ. ನಿಮಗೂ ಕೂಡ ವೆಂಕಟರಮಣ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಆದಷ್ಟು ಜನಕ್ಕೆ ನಿಮ್ಮ ಪರಿಚಯ ಆಗಿರೋ ಜನಕ್ಕೆಲ್ಲ ಶೇರ್ ಮಾಡಿ. ಧನುರ್ಮಾಸ ಅಲ್ವಾ, ಅದರಿಂದ ವೈಕುಂಠ ಏಕಾದಶಿನೂ ಕೂಡ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆ ಬಾಗಿಲುಗೆಲ್ಲ ನೀರು ಹಾಕಿ ಮತ್ತು ಮನೆಯಲ್ಲಿ ಪೂಜೆ ಮಾಡಿ. ಹೆಣ್ಮಕ್ಳು ಧನುರ್ಮಾಸ ಮಾಡಿದ್ರೆ ತುಂಬ ಒಳ್ಳೆಯದಂತೆ, ಅದಕ್ಕೆ ನಾವು ಕೂಡ ಮಾಡೋಣ ಅಂದ್ಬಿಟ್ಟು ಹೋದ ವರ್ಷದಿಂದ ಮಾಡ್ತಾಯಿದ್ದೀನಿ ನಾನು. ಶನಿದೇವ್ರ ದೇವಸ್ಥಾನ ಇಲ್ಲೇ ಪಕ್ಕದಲ್ಲಿದೆ, ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಮತ್ತು ಹಳ್ಳಿ ಮರ ಇರುತ್ತಲ್ಲ, ಹಳ್ಳಿ ಮರನ ಸುತ್ತಿದ್ರೆ ತುಂಬ ಒಳ್ಳೆಯದಂತೆ, ಆದ್ದರಿಂದ ನಾವು ಕೂಡ ಮಾಡ್ತಾಯಿದ್ದೀವಿ. ಹಿಂದಿನ ಪದ್ಧತಿ ಎಲ್ಲ ಬಿಡೋಕ್ಕಾಗಲ್ಲ ಅಲ್ವಾ, ಹಿಂದಿನ ಪದ್ಧತಿನೂ ಕೂಡ ಮುಂದುವರ್ಸ್ಕೊ ಹೋಗಬೇಕು ನಾವು. ಬಾಗಿಲು ತೊಳೆದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಿ, ಮನೆಯಲ್ಲಿ ಇವತ್ತು ವೈಕುಂಠ ಏಕಾದಶಿ ನಮ್ಮ ಮನೆ ದೇವರು ಆಗಿದ್ರಿಂದ ಅದರಿಂದ ಮನೆಯಲ್ಲೂ ಕೂಡ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ಮತ್ತು ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಹಾಕ ಬರೋಷ್ಟೊತ್ತಿಗೆ 5:30 5:45 ಹಾಗೆ ಹೋಯಿತು. ನಮ್ಮ ಮನೆ ಪೂಜೆ ಮಾಡ್ದೇ ನಾವು ಬೇರೆ ದೇವಸ್ಥಾನಗಳಿಗೆ ಹೋಗಲ್ಲ. ನಮ್ಮ ಮನೆ ದೇವರಿಗೆ ಫಸ್ಟು ಮನೆಯಲ್ಲಿ ಪೂಜೆ ಮಾಡಲೇಬೇಕು. ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಬೇರೆ ದೇವ್ರಿಗೆ ನಾವು ಕೈ ಮುಗಿಯೋದು. ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ತುಂಬ ಅಂದರೆ ತುಂಬ 5:30ಗೆ ತುಂಬ ಅಂದರೆ ತುಂಬ ರಶ್ಶು, ರಶ್ ಅಂದರೆ ರಶ್ಶು. ಈಗ ಒಳಗಡೆ ಹೋಗಬೇಕು, ಒಳಗಡೆ ಹೋಗೋಕ್ಕೆ ಮತ್ತು ದುಡ್ಡೊಂದು ಟಿಕೆಟು ಬೇರೆ ಇದೆ, ಅದು 100 ರೂಪಾಯಿ ಅಂತೆ ಟಿಕೆಟು. ಫ್ರೀ ಹೋಗ್ತಾರಲ್ಲ ಅದು ಕೂಡ ಇದೆಯಂತೆ, ಅದಂತೂ ಸಿಕ್ಕಾಪಟ್ಟೆ ಲೈನ್ ಇದೆ. ಸ್ವಲ್ಪ ಜನ ಕ್ಯೂ ಇದೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಲೈನ್ ಪ್ರಕಾರ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಹೊರ್ಗಡೆನೇ ದರ್ಶನ ಕಾಣಿಸುತ್ತೆ ಹೊರ್ಗಡೆನೂ ವೆಂಕಟರಮಣ ಸ್ವಾಮಿ ಅಷ್ಟು ಎತ್ತರ ಇದೆ ಒಳಗಡೆ. ಇಲ್ಲೇ ಈಚೆನೇ ಕೈ ಮುಕ್ಕೊಂಡು ಹೋಗ್ತಾಯಿದ್ದಾರೆ. ಮತ್ತು ಕರ್ಪೂರ ಎಲ್ಲ ಹಚ್ಬಿಟ್ಟು ನಾವು ಕ್ಯೂವಲ್ಲೇ ಬಂದ್ವಿ ಲೈನ್ ಪ್ರಕಾರ. ಮತ್ತು ಅಲ್ಲಿ 4 ಲೈನ್ 5 ಲೈನ್ ಇದೆ, ಅಲ್ಲಿಂದ ಬಂದು ಇಲ್ಲಿ ಸೆಂಟ್ರು ಒಳಗಡೆ ಹೋಗೋದು. ಇಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ರಶ್ಶು. 2:30 2 ಗಂಟೆಗೆ ಬಂದು ನಿಂತಿದ್ದಾರಂತೆ. ನಾವು ಹೋಗಿದ್ದೆ 5:30. 2 ಗಂಟೆಯಿಂದ ಬಂದು ನಿಂತಿರೋರೆ ಮುಂದೆ ಹೋಗಿಲ್ಲ, ನಾವು 5 ಗಂಟೆಯಿಂದ ಬಂದಿದ್ದೀವಿ. ಕೇಳಿದ್ರು ಬಿಡಲ್ಲ, ಟಿಕೆಟ್ ತಗೊಂಡು ಹೋಗಿ ಅಂತಾರೆ. ಟಿಕೆಟಲ್ಲಿ ಇದಕ್ಕಿಂತ ರಸ್ಸು. ಒಟ್ಟಿನಲ್ಲಿ ಕ್ಯೂ ಅಲ್ಲಿ ನಿಂತಿದ್ದು ದರ್ಶನ ಅಂತೂ ಮಾಡಿದ್ವಿ. ಒಟ್ಟಿನಲ್ಲಿ ನೀಟಾಗಿ ದರ್ಶನಕ್ಕೆ ಪೊಲೀಸರೆಲ್ಲ ಸೆಕ್ಯೂರಿಟಿ ಇದ್ದಾರೆ. ದರ್ಶನ ಅಂತೂ ಚೆನ್ನಾಗಾಯಿತು ವೆಂಕಟರಮಣ ಸ್ವಾಮಿ ದರ್ಶನ. ಮತ್ತು ಹೊರಗಡೆ ಸರೌಂಡಿಲಿ ಬರಬೇಕಾದ್ರೆ ಮತ್ತು ಅನ್ನದಾನನೂ ಮಾಡ್ತಾರೆ. ಇವತ್ತು ಪ್ರಸಾದ ಕೊಟ್ಟೆ ಕೊಡ್ತಾರೆ ಅಲ್ವಾ, ಅದರಿಂದ ಅದಕ್ಕೂ ಕೂಡ ಕ್ಯೂ. ಇಲ್ಲಿ ಕೃಷ್ಣ ದೇವರಿದೆ ಮತ್ತು ಆಂಜನೇಯ ದೇವರಿದೆ ಈ ಕಡೆ ಸೈಡಲ್ಲಿ. ಇದು ಆಂಜನೇಯ.
ಬಿಡ್ದಿನ ಹೋದರೆ ನೀಟಾಗಿ ವಿಡಿಯೋ ಮಾಡೋಕ್ಕೆ ಬಿಡ್ತಾರೆ. ಮತ್ತು ಇದು ಕೃಷ್ಣ ದೇಗುಲಯ. ಈ ಟೈಮಲ್ಲಿ ನಾವು ವೈಕುಂಠ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ಇವಾಗ ವಿಡಿಯೋ ಮಾಡ್ತೀನಿ ಅಂದರೂ ಬಿಡಲ್ಲ. ಅಲ್ಲಿ ವೆಂಕಟರಮಣ ಸ್ವಾಮಿ ಇದ್ದರೆ ಇಲ್ಲಿ ಚಲುವರಾಯ ಸ್ವಾಮಿ ಇದ್ದಾರೆ. ಇಲ್ಲಿ ಸಾಂಗು ಕೂಡ ಆಡ್ತಾ ಇದ್ದಾರೆ ಲೇಡೀಸು, ಚೆನ್ನಾಗಿ ಸಾಂಗ್ ಆಡ್ತಾ ಇದ್ದಾರೆ. ಮತ್ತು ಇಲ್ಲಿ ಪೂಜೆ ಕೊಡೋರು ಇಲ್ಲೂ ಕೂಡ ಪೂಜೆ ಕೊಡ್ತಾರೆ. ಅಲ್ಲಿ ಅಣ್ಣ ಇದರಲ್ಲಿ ತಮ್ಮ ಇದ್ದಾರೆ. ವೆಂಕಟರಮಣ ಸ್ವಾಮಿ ಮತ್ತು ಚಲುವರಾಯ ಸ್ವಾಮಿ ಎರಡೂ ಕೂಡ ಅಣ್ಣ ತಮ್ಮದಿರಂತೆ. ಇದನ್ನು ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಹೋಗಿ ಹೋಗಿ ಅಂತ ತಳ್ತಾನೆ ಇರ್ತಾರೆ. ದೇವಸ್ಥಾನದಲ್ಲಿ ಇದೇ ಇರುತ್ತಲ್ಲ ಜನ, ತುಂಬ ಜನ. ಅದೆಲ್ಲ ಫುಲ್ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು, ಮತ್ತು ದೇವರು ಒಳಗಡೆಯಿಂದ ನಾನು ವಿಡಿಯೋ ಮಾಡಿರಲಿಲ್ಲ, ಅದಕ್ಕೆ ಹೊರಗಡೆ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಹೊರಗಡೆ ನೋಡಿ ವಿಡಿಯೋ ಮಾಡಿದ್ದೀನಿ. ಸ್ವಲ್ಪ ಜನ ಇಲ್ಲೇ ಹೊರಗಡೆನೇ ನಿಂತ್ಕೊಂಡು ಪೂಜೆ ಮಾಡಿಕೊಂಡು, ಅದು ಧ್ವಜಸ್ತಂಭ ಇದೆ ನೋಡಿ, ಅಲ್ಲಿ ಪೂಜೆ ಮಾಡ್ತಾರೆ. ನಾವು ಹೊರಗಡೆ ಹೋಗಿ ಒಳಗಡೆನೆ ದರ್ಶನ ಮಾಡ್ಕೊಬಂದ್ವಿ. ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅಂದ್ಬಿಟ್ಟು ಹೊರಗಡೆಯಿಂದ ಬಂದು ನಾನು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕೋಣ ಅಂದ್ಬಿಟ್ಟು. ಇವತ್ತು ವೈಕುಂಠ ಏಕಾದಶಿ ಅಲ್ವ, ಅದರಿಂದ. ಮತ್ತು ಹೂವು ಮತ್ತು ಹಣ್ಣು ಕಾಯೆಲ್ಲ ದುಬಾರಿನೇ. ಇವತ್ತು 150 ರೂಪಾಯಿ 200 ರೂಪಾಯಿ ಇಟ್ಟೇ ಇಟ್ಟಿರ್ತಾರೆ ಎಲ್ಲನೂ ಕೂಡ. ನೋಡಿ, ತುಂಬ ರಸ್ಸು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಸ್ಸು ಇವತ್ತು. ವೈಕುಂಠ ಏಕಾದಶಿ ಅಂದರೆ ಹೀಗೆ ಇರುತ್ತೆ. ವರ್ಷಕ್ಕೊಂದ್ಸಲಿ ನಾವು ಹೋಗಿ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಂತೆ ವೈಕುಂಠ ದಿನ. ಅಂದರೆ ಇವತ್ತು ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಉಪ್ಪಿಟ್ಟು ಅಲ್ಲೂ ಕೂಡ ಉಪ್ಪಿಟ್ಟು ದಾನ ಮಾಡಿದ್ರು ನೋಡಿ, ಉಪ್ಪಿಟ್ಟು ಪ್ರಸಾದ ಅದಂತೂ ಸಖತ್ತಾಗಿ ಮಾಡ್ತಾರೆ ಉಪ್ಪಿಟ್ಟು. ನನಗೂ ಕೂಡ ತುಂಬ ಇಷ್ಟ. ಪ್ರಸಾದನೂ ಕೂಡ ಸಿಕ್ತು. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.